ಕುದುರೆದು ಅದಕ್ಕೆ ಆನೆಗಿಂತ ಜಾಸ್ತಿ ಐತೆ.
ನಿನ್ನೆ ನಮ್ಮ ಸುಗ್ರೀವ ಆನೆಗೆ ಮರದ ಅಂಬಾರಿಯನ್ನು ಸಹ ಕಟ್ಟಿದ್ರು. ತುಂಬ ಚೆನ್ನಾಗಿ ಜನತೆ ಕೂಡ ಎಂಜಾಯ್ ಮಾಡಿದ್ರು ಸುಗ್ರೀವನ ತಾಲೀಮನ್ನ ನೋಡಿ. ಅದ್ಭುತವಾದಂಥ ಆನೆ, ಭರವಸೆ ಮೂಡಿಸುವ ಮೂಡಿಸಿರುವಂಥ ಆನೆ ಅಂದರೆ ಅದುವೇ ನಮ್ಮ ಸುಗ್ರೀವ. ತೂಕದಲ್ಲಿಯೂ ಕೂಡ ಅಷ್ಟೇ ಜಾಸ್ತಿ ಇರುವಂಥ ಆನೆ, ಮತ್ತು ಕಾನ್ಫಿಡೆನ್ಸ್ ಲೆವೆಲ್ ಸುಗ್ರೀವನಿಗೆ ಜಾಸ್ತಿ ಇದೆ. ಕಾರ್ಯಾಚರಣೆ ಅಂತ ಬಂದರೂ ಕೂಡ ಮುನ್ನುಗ್ಗುವಂಥ ಒಂದು ಅದ್ಭುತವಾದಂಥ ಆನೆ ಅಂತಲೇ ಹೇಳ್ಬೋದು. ಸುಗ್ರೀವನಿಗೆ ಮರಳು ಮೂಟೆ ಕಟ್ತಾರ ಅಂತ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಡೈರೆಕ್ಟಾಗಿ ಮರದ ಅಂಬಾರಿಯನ್ನೇ ಸಹ ಕಟ್ಟಿ ತಾಲೀಮನ್ನು ಸಹ ನಡೆಸ್ತಾರೆ. ತೆಗೆದುಕೊಂಡಂಥ ಸಮಯ ನೋಡೋದಾದರೆ ಒಂದು ಗಂಟೆ ನಲವತ್ತ ಒಂಬತ್ತು ನಿಮಿಷ ಅಂತ ಕೂಡ ಅಂದಾಜಿಸಲಾಗಿದೆ. ಸೂಪರಾಗಿ ತಾಲೀಮಿನಲ್ಲಿ ಭಾಗಿಯಾದ ನಮ್ಮ ಸುಗ್ರೀವ. ಮಳೆ ಕೂಡ ವಿಪರೀತ, ಈ ಕಡೆ ಅಂಬಾರಿಯನ್ನು ಕಟ್ತಾರೆ, ಮಳೆಯು ಕೂಡ ಜೋರಾಗಿ ಸ್ಟಾರ್ಟ್ ಆಗುತ್ತೆ. ಮಳೆಯಲ್ಲೂ ಕೂಡ ನಮ್ಮ ಸುಗ್ರೀವ ಸೂಪರಾಗಿ ವಾಕನ ಮಾಡ್ಕೊಂಡು ಹೋಗ್ತಾನೆ. ಅಲ್ಲಿ ಜನತೆ ಕೂಡ ತುಂಬಾನೇ ಕ್ರೌಡ್ ಕೂಡ ಸೇರಿರ್ತಾರೆ ತಾಲೀಮನ್ನ ನೋಡಬೇಕು ಅಂತ. ಸಂಜೆ ಬೇರೆ ಸಿಕ್ಕಾಪಟ್ಟೆ ಕ್ರೌಡ್ ಜನತೆ ಬೇರೆ ಇರ್ತಾರೆ. ಆ ಮಳೆಯು ಕೂಡ ಬರುತ್ತೆ. ಅಂಥದ್ರಲ್ಲೂ ಜನರು ಮಳೆಯ ನಡುವೆಯೂ ತಾಲೀಮನ್ನ ನೋಡಿ ಫುಲ್ ಖುಷಿ ಪಡ್ತಾರೆ. ಪ್ಯಾಲೇಸ್ ಒಳಗಡೆ ಫಸ್ಟು ಒಂದು ರಿಹರ್ಸಲ್ಸನ್ನು ಮಾಡಿ ಆ ಅಂಬಾರಿ ಹೊತ್ತು ಸಾಗಿದಂಥ ನಮ್ಮ ಸುಗ್ರೀವ ಹೊರಗಡೆ ಜನತೆಗೂ ಕೂಡ ದರ್ಶನವನ್ನು ನೀಡ್ತಾನೆ. ಬನ್ನಿ ಮಂಟಪದ ತನಕ ಆರಾಮಾಗಿ ಯಾವುದೇ ರೀತಿ ತೊಂದರೆ ಇಲ್ಲದೆ ನಡ್ಕೊಂಡು ಹೋಗ್ತಾರೆ. ಬನ್ನಿ ಮಂಟಪವನ್ನು ಯಶಸ್ವಿಯಾಗಿ ತಲುಪ್ತಾನೆ ನಮ್ಮ ಸುಗ್ರೀವ ಆನೆ. ಎಲ್ರಿಗೂ ಕೂಡ ಖುಷಿ ಆಯಿತು. ಇನ್ನು ನೆಕ್ಸ್ಟು ಯಾವ ಒಂದು ಆನೆಗೆ ಅಂಬಾರಿಯನ್ನು ಸಹ ಕಟ್ತಾರೆ, ಬಹುಶಃ ಪ್ರಶಾಂತನಿಗೆ ಕಟ್ಟಬೇಕು ಎಂಬುದೇ ಪ್ರತಿಯೊಬ್ಬರ ಒಂದು ಆಸೆ, ನೋಡಬೇಕು. ಯಾಕೆಂದರೆ ಪ್ರಶಾಂತನಿಗೆ ಮರಳು ಮೂಟೆಯನ್ನು ಸಹ ಕಟ್ಟಲಿಲ್ಲ, ಅಟ್ಲೀಸ್ಟ್ ಮರದ ಅಂಬಾರಿಯನ್ನು ಸಹ ಕಟ್ಟಲಿ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಕಾದು ನೋಡಬೇಕಿದೆ. ಜನತೆಗೆ ಭಾಳಷ್ಟು ಖುಷಿಯಾಯಿತು. ಬನ್ನಿ ಮಂಟಪದಲ್ಲೂ ಕೂಡ ಅಷ್ಟೇ ತುಂಬ ಜನ ಕೂಡ ಇರ್ತಾರೆ ಅಲ್ಲಿ ಆನೆಗಳನ್ನು ನೋಡಬೇಕು ಅಂತ. ಮತ್ತು ಅಲ್ಲಿಯೇ ಈ ಒಂದು ಏನು ಮರದ ಅಂಬಾರಿಯನ್ನು ಸಹ ಕಟ್ಟಿರ್ತಾರೆ, ಅದನ್ನು ಇಳಿಸ್ಕೋತಾರೆ. ವಾಪಸ್ ಎಂದಿನಂತೆ ವಾಕ್ ಮಾಡಿಕೊಂಡು ಪ್ಯಾಲೇಸ್ಗೆ ಹೋಗ್ತವೆ. ಪ್ಯಾಲೇಸ್ಗೆ ಹೋಗೋ ಅಷ್ಟರಲ್ಲಿ ಒಂದು ಸುಮಾರೊಂದು ಏಳುವರೆ ಹತ್ರ ಹತ್ರ ಆಗಿಬಿಟ್ಟಿರುತ್ತೆ. ಇನ್ನು ಹೋಗಿ ರೆಸ್ಟ್ ಮಾಡುವಂಥದ್ದು. ಬೆಳಗಿನ ಟೈಮ್ ವಾಕ್ ಇರೋದಿಲ್ಲ ಅಂತ ಕೂಡ ಅಫಿಷಿಯಲಾಗಿ ಡಿಕ್ಲೇರ್ ಕೂಡ ಮಾಡಿಬಿಟ್ರು. ಸೊ ಒಟ್ಟಿನಲ್ಲಿ ಸುಗ್ರೀವನಿಗೆ ಕಟ್ಟಿದ್ದು ಜನತೆಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿದೆ. ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ಅದ್ಭುತವಾಗಿ ಸೆಕೆಂಡ್ ಬ್ಯಾಚ್ನಲ್ಲಿ ಬಂದಂಥ ಒಂದು ಆನೆ ಸುಗ್ರೀವ. ಸುಗ್ರೀವ ದುಬಾರೆಯಿಂದ ಬಂದಿರೋದು, ಕುಶಾಲನಗರ ಬಳಿಯೇ ಈತ ಕೂಡ ಸೆರೆಯಾಗಿದ್ದು, ಚೆನ್ನಾಗಿ ಪಳಗಿಸಿ ಟ್ರೈನಿಂಗನ್ನು ಕೊಟ್ಟು ಕಾರ್ಯಾಚರಣೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲೂ ಕೂಡ ಭಾಗಿಯಾಗುವಂಥ ಒಂದು ಆನೆ. ಆ ದಸರಾದಲ್ಲಿಯೂ ಕೂಡ ಕನ್ಸಿಕ್ಯೂಟಿವ್ ಆಗಿ ಬರ್ತಾ ಇರುವಂಥ ಆನೆ. ಎಲ್ರಿಗೂ ಕೂಡ ಖುಷಿ ಇದೆ. ಇನ್ನು ನಮ್ಮ ಶ್ರೀರಂಗಪಟ್ಟಣ ದಸರಾಗೆ ಮಹೇಂದ್ರ ಕೂಡ ರೆಡಿಯಾಗಿದ್ದಾನೆ. ಈ ವರ್ಷವೂ ಕೂಡ ಅಷ್ಟೇ ನಾಲ್ಕನೇ ಬಾರಿ ಶ್ರೀರಂಗಪಟ್ಟಣ ದಸರಾದಲ್ಲಿ ಮಹೇಂದ್ರ ಭಾಗಿಯಾಗ್ತಾ ಇರುವಂಥದ್ದು.
ನೆಕ್ಸ್ಟು ಯಾವ ಒಂದು ಆನೆಗೆ ಮರದ ಅಂಬಾರಿಯನ್ನು ಹಾಕಬೇಕು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ಭಾಳಷ್ಟು ನಿರೀಕ್ಷೆ ಇರುವುದೇ ಪ್ರಶಾಂತನಿಗೆ ಹಂಡ್ರೆಡ್ ಪರ್ಸೆಂಟು. ಕಾದು ನೋಡಬೇಕು. ಈಗಾಗಲೇ ಅಭಿಮನ್ಯುಗೆ ಹಾಕಾಯಿತು, ಮಹೇಂದ್ರನಿಗೆ ಹಾಕಾಯಿತು, ನೆಕ್ಸ್ಟು ಸುಗ್ರೀವನಿಗೂ ಕೂಡ ಹಾಕಾಯಿತು. ಸುಗ್ರೀವ ಕೂಡ ಅಷ್ಟೇ ಯಾವುದೇ ಆಯಾಸ ಇಲ್ಲದೆ ಚೆನ್ನಾಗಿ ಕೂಡ ನಡ್ಕೊಂಡು ಹೋಗ್ತಾನೆ ಮಳೆಯಲ್ಲಿ. ನೆಕ್ಸ್ಟು ಲಿಸ್ಟ್ನಲ್ಲಿರುವುದು ಪ್ರಶಾಂತ ಅಥವಾ ಧನಂಜಯಗೆ ವರಿಸುವಂಥ ಸಾಧ್ಯತೆ ಇದೆ. ಇನ್ನೊಂದು ಟೈಮು ಅಭಿಮನ್ಯುಗೂ ಕೂಡ ಒರೆಸ್ಬೇಕು, ಪ್ರಾಕ್ಟೀಸ್ ಆಗುತ್ತೆ, ನೋಡಬೇಕು. ಇನ್ನು ಕೆಲವೇ ಕೆಲವು ದಿವಸಗಳು ಬಾಕಿ ಅಷ್ಟೇ. ಮೈಸೂರು ಕಂಪ್ಲೀಟ್ ಸಿದ್ಧತೆಗೊಂಡಿದೆ. ದೀಪಾಲಂಕಾರದಿಂದ ಹಿಡಿದು ಕಂಪ್ಲೀಟ್ ಸೆಕ್ಯೂರಿಟಿ ಆಗಿರ್ಬೋದು. ಈ ಸತಿ ಸೆಕ್ಯೂರಿಟಿ ಕೂಡ ತುಂಬಾ ಸ್ಟ್ರಿಕ್ಟ್ ಇದೆ. ನೋಡ್ಬೇಕು ಯಾವ ರೀತಿ ಇರುತ್ತೆ ಈ ಸತಿ ಜಂಬೂ ಸವಾರಿ. ಜನರು ಕೂಡ ಅಷ್ಟೇ ಕ್ರೌಡ್ ಜಾಸ್ತಿ ಆಗ್ತದೆ. ರಿಹರ್ಸಲ್ಸ್ ಅಂದರೆ ಈ ಒಂದು ಆನೆ ತಾಲೀಮನ್ನು ನೋಡೋಕ್ಕೆ ಇಷ್ಟೊಂದು ಜನ ಸೇರ್ತಾ ಇದ್ದಾರೆ. ಇನ್ನು ಜಂಬೂ ಸವಾರಿ ನೋಡೋಕ್ಕೆ ಇನ್ನು ಯಾವ ಮಟ್ಟಿಗೆ ಜನ ಸೇರಬಾರ್ದು ನೀವೇ ಲೆಕ್ಕ ಹಾಕಿ. ಖಂಡಿತವಾಗಿಯೂ ಕೂಡ ಅಷ್ಟೇ ಆನೆಗಳ ಮೇಲೆ ಜನತೆಗೆ ತುಂಬಾ ಪ್ರೀತಿಯೂ ಕೂಡ ಜಾಸ್ತಿ ಇದೆ. ದಿನದಿಂದ ದಿನಕ್ಕೆ ಪ್ರವಾಸಿಗರ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾಯಿದೆ. ಟೂರಿಸ್ಟ್ ಸೇರಿದಂತೆ ಮೈಸೂರು ಜನತೆ ಕೂಡ ಉತ್ಸಾಹದಿಂದ ಆನೆಗಳ ತಾಲೀಮನ್ನು ನೋಡೋಕ್ಕೆ ಪ್ರತಿದಿನ ಕೂಡ ವಿಸಿಟ್ ಮಾಡ್ತಾರೆ. ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು. ಬೆಳಗ್ಗೆ ಹೊತ್ತು ಈಗ ವಾಕಿಂಗ್ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹೀಗಾಗಿ ಸಂಜೆ ಹೊತ್ತೇ ಜನರು ಕೂಡ ವೆಯ್ಟ್ ಮಾಡ್ತಾ ನಿಂತ್ಕೊಂಡಿರ್ತಾರೆ ಆನೆಗಳ ತಾಲೀಮ್ ಅಭಿಮನ್ಯು ಟೀಮ್ನ ನೋಡೋದಕ್ಕೆ.